ನಾರಸಿಂಹ kempegowda kempegowda.
ಯಾವುದೇ ಪ್ರತಿಫಲಾಕ್ಷೆ ಬಯಸದೆ ಈ ಎಲ್ಲ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬರ್ತಾ ಇರುವಂತರು ನಮ್ಮ vinay ಗೌಡಜಿ ಅವರಿಗೆ ಕರ್ಣ ಎಂಬ ಬಿರುದಿನೊಂದಿಗೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಸನ್ಮಾನಿಸ್ತಾ ಇದ್ದೇವೆ. ನಮ್ಮೆಲ್ಲರ ಕಲಾವಿದರ ಸೌಭಾಗ್ಯ ಇದು. ಬರ್ಲಿ, ಜೋರಾದ ಚಪ್ಪಾಳೆ ಇರಲಿ. ಈ ದಿನ ನಮ್ಮ ಕೋರಿಕೆ ಮೇರೆಗೆ ನಮ್ಮ ಈ ಕಾರ್ಯಕ್ರಮಕ್ಕೆ vinay ಗೌಡಜಿ ಬಂದಿದ್ದಾರೆ. ಹಾಗೆ ಅವರನ್ನು ನಾನು ಸನ್ಮಾನಿಸ್ಬೇಕಣ್ಣ ಅಂತ ಕೇಳ್ಕೊಂಡಷ್ಟೇ ತುಂಬ ಹೃದಯದಿಂದ, ತುಂಬ ಮನಸ್ಸಿಂದ ಎಲ್ಲಾ ಕೆಲಸದ ಒತ್ತಡಗಳನ್ನು ಬದಿಗಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ನಮ್ಮ ನೆಚ್ಚಿನ jedralli krishnappa ಬರ್ಲೇ ಚಪ್ಪಾಳೆ. ಕರ್ಣ ಎಂಬ ಬಿರುದು ಅವ್ರು ಮಾಡುವ ಕೆಲಸಕ್ಕೆ ಈ ಬಿರುದು ನಿಜಕ್ಕೂ ಅನ್ವಯಿಸುತ್ತೆ. ಅವ್ರು ಮಾಡುವಂತ ಎಲ್ಲಾ ಕೆಲಸ ಕಾರ್ಯಗಳು ನಿಜಕ್ಕೂ ಸಂತೋಷದಾಯಕ, ಹರ್ಷದಾಯಕ.
ಇವತ್ತು vinay ಗುರೂಜಿಯವರು ಮಾಡುವಂತ ಕೆಲಸ ನನ್ನ ಮನಸ್ಸಿಗೆ ಬಹಳ ಮೆಚ್ಚುಗೆಯಾಗಿದೆ. ಅವರು ಅನ್ನದಾನ ಇರ್ಬೋದು, ಬಡವರು ಸಹಾಯ ಮಾಡೋದಿರ್ಬೋದು. ಇವತ್ತು ಕನಕಪುರದಲ್ಲಿ ಗೋಶಾಲೆಯನ್ನ ಮಾಡಿ ಅದರ ಜೊತೆಯಲ್ಲಿ ಈ ಒಂದು ಸಂಘ ಪರಿವಾರ ಅಂದ್ರೆ ಇವತ್ತು ನಮ್ಮ ಹಿಂದೂ ಜಾಗೃತಿ ಸೇನೆ ಅವರ ಕೆಲಸ ಕಾರ್ಯಗಳನ್ನು ಮೆಚ್ಚಿ ಅವರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತು ಅವರ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೆ ಕಾರಣಭೂತರಾಗಬೇಕು ಅಂದ್ರೆ ಆ vinay ಗುರೂಜಿ ಅವರಲ್ಲಿ ಒಂದು ಸನ್ನಡತೆ ಇದೆ, ಧರ್ಮ ಮಾಡುವಂತ ಮನಸ್ಸಿದೆ, ನಿಮ್ಮೆಲ್ಲರನ್ನು ಗೌರವಿಸಿ ಅವರ ಜೊತೆಯಲ್ಲಿ ಕೊಂಡೊಯ್ಯುವಂತ ಸಮೃದ್ಧಿ ಮನುಷ್ಯತ್ವ ಇದೆ. ಇವತ್ತು ಅವರ ತಂದೆ ರಾಮಣ್ಣವರು, ಅದು ಯಾಕೆ ಅವ್ರ ತಂದೆ ಅವ್ರಿಗೆ ರಾಮಣ್ಣ ಅಂತ ಇಟ್ಟರೋ ಗೊತ್ತಿಲ್ಲ, ಅಂತ ಸಮೃದ್ಧಿ ಅವರ ತಂದೆಯವರು ಅವ್ರ ಮಗನಿಗೆ ಹಣ ಆಸ್ತಿ ಎಷ್ಟು ಕೊಟ್ಟರು ನನಗೆ ಗೊತ್ತಿಲ್ಲ, ಒಂದು ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಆ ಸಂಸ್ಕಾರ ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತ ಒಬ್ಬ ಜನನಾಯಕನಾಗಿ ನಮ್ಮ ಮುಂದೆ ಇದ್ದಾರೆ. ಇವತ್ತು ಗೋಶಾಲೆ ತೆರೆದು ನಾನು 500,000 ಹಸುಗಳಾರು ತಂದು ಸಾಕ್ಬೇಕು, ಅದರ ಪೂಜೆಯನ್ನ ಮಾಡಬೇಕು, ಆದರೂ ನಮಗೆ ಭಗವಂತ ಕೊಟ್ಟಂತ ಒಂದು ಯೋಗ ಸುಯೋಗ ಅಂತ ಹೇಳಿ ಭಾವಿಸ್ತಾರಲ್ಲ, ಅದಕ್ಕಿಂತ ಸಂಸ್ಕಾರ ಬೇಕೇನ್ರಿ?
ಹಾಗಾಗಿ ಬಂಧುಗಳೇ, ಆ vinay ಅವರಂತವರು ಬೇಕು ಈ ನಾಡಿಗೆ, ಈ ಜಗತ್ತಿಗೆ ಬೇಕಾಗ್ತದೆ. ಇದು vinay ಗುರೂಜಿಯವರಿರ್ಬೋದು, ನಾನು ಮಾಡೋ ಕಾರ್ಯಕ್ರಮ ಯಾರನ್ನು ಒಂದು ಜನಕ್ಕೆ ಹಣ ಕೊಟ್ಟು ಕರೆಸಿ ಕಾರ್ಯಕ್ರಮ ಮಾಡಿದಂತ ಜೈಮಾನ ನಮ್ಮಿಬ್ಬರಲ್ಲೂ ಇಲ್ಲ. ಪ್ರೀತಿಯಿಂದ ಕಾರ್ಯಕ್ರಮನ ರೂಪಿಸ್ತೀವಿ. ಆ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಸ್ಫೂರ್ತಿಯನ್ನು ಕೊಟ್ಟಿದೆ. ಅವರು ಮಾಡುವಂತ ಧರ್ಮಗಳಿರ್ಬೋದು, ಅವರು ಮಾತಾಡುವಂತ ವಿನಯದ ಮಾತುಗಳಿರ್ಬೋದು, ಅವರೆಲ್ಲರಿಗೂ ಕೊಡುವಂತ ಪ್ರೀತಿ ವಿಶ್ವಾಸದಿಂದ ಇವತ್ತು vinay ಗುರೂಜಿ ಅವರು ಇವತ್ತು ನಮ್ಮ RR ನಗರದಲ್ಲಿ ನೀವು ಯಾರನ್ನೇ ಕೇಳಿ vinay ಗುರೂಜಿ ಅಂದ್ರೆ ಏ ಗೊತ್ತು ಬಿಡಪ್ಪ, ಹೆಂಗೆ ಗೊತ್ತು? ಏ ಅಲ್ಲಿ ಮೊನ್ನೆ ಕಾರ್ಯಕ್ರಮ ಮಾಡಿದ್ರು, ಇಲ್ಲಿ ಅನ್ನದಾಸೋಹ ಮಾಡಿದ್ರು, ಇಲ್ಲಿ ಧರ್ಮ ಮಾಡಿದ್ರು, ಇಲ್ಲಿ ಗೋಶಾಲೆ ಮಾಡಿದ್ರು, ಬಡವರಿಗೆ ಮದುವೆಗಳು ಮಾಡಿಸಿದ್ರು, ಬಟ್ಟೆ ಕೊಟ್ರು, ಅಕ್ಕಿ ಕೊಟ್ರು, ಪಾತ್ರೆ ಕೊಟ್ರು. ಇವೆಲ್ಲವನ್ನ ಪ್ರಚಾರವನ್ನ ಆ ನೋಡಿದಂತ ಜನ, ಪಡೆದಂತ ಜನ ಹೇಳ್ತಾರಲ್ವಾ. ಹಾಗಾಗಿ ಮನೆ ಮನೆಯ ಒಂದು ಸುದ್ದಿ ಆಗಿದ್ದಾರೆ ರಾಜರಾಜೇಶ್ವರಿ ನಗರದಲ್ಲಿ ಅಂದ್ರೆ ಅದು vinay ಗೌಡರು ಮಾಡಿರುವಂತ ನಿಸ್ವಾರ್ಥ ಸೇವೆ. ಹಿಂದೂ ಜಾಗೃತಿ ಅಂದ್ರೆ ನಮ್ಮ ಧರ್ಮವನ್ನ ನಾವು ಯಾವತ್ತೂ ಬಿಡಬಾರದು. ಅದಕ್ಕೆ ಏನಾದರೂ ಚ್ಯುತಿ ಬಂದರೆ ಅದಕ್ಕೆ ನಾವು ಸೈನಿಕರಾಗಿ ನಿಂತು ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ಸಂದೇಶದ ಜೊತೆಯಲ್ಲಿ ಇವತ್ತು ಹಿಂದೂ ಜಾಗೃತಿ ಸೇನೆಯನ್ನ ಬಹಳ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವರಿಗೆ, ಅವರ ಕುಟುಂಬಕ್ಕೆ, ಅವನ್ನೆಲ್ಲ ಬಂಧು ವರ್ಗದವರಿಗೆ ಇವತ್ತು ಮೆಲೋಡಿಯನ್ನ ಆರ್ಕೆಸ್ಟ್ರಾವನ್ನು ಮಾಡ್ತಾ ಇದೆ. ಸಿಂಚನ ಮೆಲೋಡಿಯಸ್ ಬಹಳ ಸೊಗಸಾದ ಹಾಡನ್ನ ಹಾಡುವ ಮುಖೇನ ಕನ್ನಡದ ಮೆರಗನ್ನ, ಸಂಜೆಯ ಬೆಳಕನ್ನ ಚೆಲ್ಲಿ ನಿಮ್ಮೆಲ್ಲರಿಗೂ ರಸದೌತಣವನ್ನ ಉಣಿಸ್ತಾ ಇದ್ದಾರೆ. ಇವತ್ತು ನನ್ನ ರಾಜರಾಜೇಶ್ವರಿ ನಗರನೇ ತಗೊಳ್ಳಿ, ಸ್ವಂತ ದುಡ್ಡಿಂದ ಎಲ್ಲ ಒಂದು ಕಾರ್ಯಕ್ರಮ ಮಾಡಿ ಧರ್ಮ ಮಾಡಿದ್ರು ಇಲ್ಲಿ ಯಾರೂ ಇಲ್ಲ. ಅದನ್ನು ನಾನು ಓಪನ್ ಆಗಿ ಹೇಳ್ತೀನಿ. ಬೇರೆಯವರು ಮಾಡಿದ್ದಾರೆ, ಆದರೆ ಅವರು ಮುಂದಿನ ಬೆಳೆಯಲಿಕ್ಕೋ ಅಥವಾ ಅವರು ಉಳಿಸ್ಕೊಳ್ಳಲಿಕ್ಕೋ ಅವರು ಏನೋ ಆಸೆ ಆಕಾಂಕ್ಷಕ್ಕೆ ಒಳಗಾಗಿ ಮಾಡಿದ್ದಾರೆ ಹೊರತು ನಿಸ್ವಾರ್ಥ ಸೇವೆಯಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ vinay ಗುರೂಜಿ ನನ್ನ ಸೋದರ ಅಂತ ಹೇಳೋದಕ್ಕೆ ನಾನು ಬಯಸಿ ನನ್ನ ಮಾತನ್ನು ಮುಗಿಸ್ತೀನಿ. ವೇದಿಕೆಯಲ್ಲಿರುವಂತೆಲ್ಲ ಗಣ್ಯರಿಗೂ, ಇಲ್ಲಿ ಕಲಾಭಿಮಾನಿಗಳಿಗೂ ಮತ್ತು ಇವತ್ತು ಸಿಂಚನ ಮೆಲೋಡೀಸ್ನ ಕನ್ನಡ ಹಾಡುವಂತ ಎಲ್ಲರಿಗೂ ಸಹ ಅಭಿನಂದಿಸಿ, ಇವತ್ತು ಹಿಂದೂ ಜಾಗೃತಿ ಸೇನೆಯ ಎಲ್ಲ ಪದಾಧಿಕಾರಿಗಳು, ತಾಯಂದಿರು, ಮಕ್ಕಳು, ಹಿರಿಯರು, ಚಿಂತಕರು ಎಲ್ಲರೂ ಬಂದಿದ್ದೀರಿ. ಮುಂದಿನ ಸಾಲಿನಲ್ಲಿ ಸಾಕಷ್ಟು ಜನ ಇದ್ದೀರಿ ಹಿರಿಯರು, ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಹೇಗಿರ್ಬೇಕು ಈ ಒಂದು ಆಶೀರ್ವಾದ ಅಂದ್ರೆ, ಇವಾಗ ಕತ್ತಲೆಯಲ್ಲೂ ನಾವು ಬೆಳಕನ್ನ ಕಾಣ್ತೀವಲ್ಲ, ಹಾಗೆ ನಿಮ್ಮ ಮನಸ್ಸಿನಲ್ಲಿರುವಂತ ಒಂದು ಜ್ಯೋತಿಯನ್ನ ಅವರೆಲ್ಲರಿಗೂ ಅದನ್ನ ಚೆಲ್ಲಿ ಒಳ್ಳೆಯದಾಗ್ಲಿ ಅಂತ ಆರಿಸ್ತೀನಿ ಅಂತ ಹೇಳ್ತಾ ಕೊನೆಯದಾಗಿ ಒಂದು ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ karnataka, ಜೈ Magadi Kempegowda.
ಧನ್ಯವಾದಗಳು ಸರ್. ನಮ್ಮ ಕೋರಿಕೆಗೆ ಎಲ್ಲ ಕೆಲಸಗಳ ಕಾರ್ಯಗಳನ್ನು ಬದಿಗೊಟ್ಟು ನಮ್ಮ ಕೋರಿಕೆಗೆ ಬಂದು ಇಷ್ಟೊತ್ತು ನಮ್ಮೆಲ್ಲರನ್ನ ಉದ್ದೇಶಿಸಿ ತುಂಬ ಸವಿಸ್ತಾರವಾಗಿ ತಮ್ಮ ಸವಿನುಡಿಯ ಮೂಲಕ vinay ಗೌಡ್ರನ್ನ ಹರಿಸಿದ್ದೀರಾ. ಹಾಗೆ ನಮ್ಮೆಲ್ಲರನ್ನು ಆಶೀರ್ವದಿಸಿರಾ. ಬದುಕೋದು ಹೇಗೆ ಅಂತ ಮನುಷ್ಯರಾಗಿ ಹುಟ್ಟಿದ ಮೇಲೆ ಹೇಗೆ ಬದುಕಬೇಕು ಅನ್ನೋ ನೀತಿ ಪಾಠವನ್ನು ಕೂಡ ಸವಿಸ್ತಾರವಾಗಿ ಚಿಕ್ಕವಾಗಿ ಕೂಡ ಚೊಕ್ಕಟವಾಗಿ ಹೇಳ್ಕೊಟ್ಟಿದೆ ಅಂತ ನಮ್ಮ ಅಭಿನವ ಕೆಂಪೇಗೌಡ ಪ್ರಾಧಿಕಾರದ ನಿರ್ದೇಶಕರು, ಅಭಿನವ ಕೆಂಪೇಗೌಡ ಪ್ರಶಸ್ತಿಯ ಪುರಸ್ಕೃತರು ಆದಂಥ Magadi ಕೆಂಪೇಗೌಡರ ಹೋಲುವಂಥ ನಮ್ಮ ಅಣ್ಣ, ಪ್ರೀತಿಯ ಅಣ್ಣ jedralli krishnappa ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಗೆ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಭಾರತ್ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ನ ಹಾಗೆ ಸಮಯದ ಅಭಾವ, ಬಹಳಷ್ಟು ಜನ ಗಾಯಕರು ಹಾಡ್ಲಿದ್ದೀರಾ. ಹಾಗೆ ನಮ್ಮ ಅಭಿನಯ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಕೆಂಪೇಗೌಡರನ್ನ ನಾವು ನಮ್ಮ jedralli krishnappa ಒಂದು ಹಾಡು ಕೂಡ ಕೇಳಬೇಕು ಅಂತ ನಾವೆಲ್ಲ ಬಯಸಿದ್ದೀವಿ. ಸಾಕಷ್ಟು ಕಲಾವಿದರು ಕೂಡ ನಾನು ಲೀಸ್ಟಲ್ಲಿ ಹಾಕಿದ್ದೆ ಅಣ್ಣ ಹಾಡ್ತಾ ಇದೆ ಅಂತ, ಅದಕ್ಕೋಸ್ಕರ ಕಾತುರದಿಂದ ಕಾಯ್ದಿರಾ. ಆದಷ್ಟು ಬೇಗ ಆ ಸಮಯ ಬರುತ್ತೆ. ಹಾಗೆ ಅವರಿಂದ ಪ್ರಶಸ್ತಿಯನ್ನು ಸ್ವೀಕರಿಸಬೇಕು ಅಂತೇಳಿ ಎಲ್ಲ ಕಲಾವಿದರು ಅಪೇಕ್ಷೆ ಪಟ್ಟಿರೋಣ ನಿಮ್ಮಿಂದ. ಹಾಗಾಗಿ ಪ್ರಶಸ್ತಿ ಪ್ರದಾನ ಸಮಾರಂಭದ ನಂತರ ನಾವು vinay ಗೌಡರನ್ನ ಸನ್ಮಾನಿಸುವಂಥ ಕಾರ್ಯಕ್ರಮ ಇಟ್ಕೊಳ್ತೀವಿ. ಈಗ ಎಲ್ಲ ಗಾಯಕರಿಗೂ ಸನ್ಮಾನಿಸುವಂಥ ಪ್ರಕ್ರಿಯೆ ಈಗ ಮುಂದುವರಿಯುತ್ತೆ. ನಮ್ಮ ಅಭಿನವ ಕೆಂಪೇಗೌಡ ಪ್ರಾಧಿಕಾರದ ನಿರ್ದೇಶಕರು, ಅಭಿನವ ಕೆಂಪೇಗೌಡ ಪ್ರಶಸ್ತಿಯ ಪುರಸ್ಕೃತರು ಆದಂಥ Magadi ಕೆಂಪೇಗೌಡರ ಹೋಲುವಂಥ ನಮ್ಮ ಅಣ್ಣ, ಪ್ರೀತಿಯ ಅಣ್ಣ jedralli krishnappa ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತಾ, ನಮ್ಮ ಅಭಿನಯ ಕೆಂಪೇಗೌಡ ಪ್ರಶಸ್ತಿ ಪುರಸ್ಕೃತರಾದ ಕೆಂಪೇಗೌಡರನ್ನ ನಾವು ನಮ್ಮ jedralli krishnappa ಒಂದು ಹಾಡು ಕೂಡ ಕೇಳಬೇಕು ಅಂತ ನಾವೆಲ್ಲ ಬಯಸಿದ್ದೀವಿ.
ದ್ವಾರಪಾಲಕ ಮರಳಿ ಬಳಿಗೈದ ಕೃಪೆಯೋ, ಚಾರಣದ ಸದೆ ಬಡವ ಸಂಭ್ರಮದ ನೆಪವೋ, ರಾಮನ ಅವತಾರ ರಘುಕುಲ ಸ್ವಾಮನ ಅವತಾರ. ರಾಮನ ಅವತಾರ ರಘುಕುಲ ಸ್ವಾಮನ ನಿರುಪಮ ಸಂಜಯ ಸೀವನ ಸಾರ ಹರಿಸಿತು ಭೂಮಿಯ ಭಾರ ರಾಮ ಅವತಾರ. ದಶರಥ ಆತ್ಮವ ತಳೆವ ಕೌಸಲ್ಯದಸಿ ನಿಂತು ಪುನೀತ ಕೇಸಿಗರೈತರು ಜಾತರು ಮೂವರು, ಕೇಸಿಗರೈತರು ಜಾತರು ಮೂವರು, ಲಕ್ಷ್ಮಣ ಶತ್ರುಘ್ನ ಭರತ ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ತ್ರಿಭುವನ ಪಾಲಕ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ತ್ರಿಭುವನ ಪಾಲಕ ನೆಪ ಮಾತ್ರ ವರಗುರು ವಿಶ್ವಾಮಿತ್ರ. ಅಭಯ ಅಭಲ್ಯಕ್ಕೆ ನೀಡುವ, ಅಭಯ ಅಭಲ್ಯಕ್ಕೆ ನೀಡುವ, ಹರಿಸುವ ಗಳಿಸುವ ಗಾತ್ರ ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಧನ ಜನ ಜನಕ ಮಮತೆಯ ಕೊಯ್ಯೋ ಕೊಯ್ಯೋ, ಮನುಜರ ಕನಸಿನ ಸುಖ ಗೋಪುರವ, ಮನುಜರ ಕನಸಿನ ಸುಖ ಗೋಪುರವ ಮುರಿದು ಮಿಥಿಲಾ ನಗರದಲ್ಲಿ ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಕಪಟನಾಟಕ ಪಲ್ಲಾಭಿಷೇಕ ಉಪಟಳ ತತ್ಕಾಲಿಕ ಶೋಕ ಭೀಕರ ವಾಸನ ಕುಹಕ ಲೋಕೋದ್ಧಾರಕ ಮೊದಲಂಕ. ಪಾಡುವೆ ನೀಡುವ ವೇಷ, ಭರತಕ್ಕೆ ಪಾಡುವೆ ನೀಡುವ ವೇಷ, ರಣಪುರ ಜನ ಭಕ್ತಿಯ ಆದೇಶ, ನರಲೋಕಕ್ಕೆ ನವ ಸಿರಿ ಸಂತೋಷ, ನರಲೋಕಕ್ಕೆ ನವ ಸಿರಿ ಸಂತೋಷ ಭರವಸೆ ನೀಡುವ ಸಂದೇಶ, ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಹೊಂದಿದೆ ಜಿಂಕೆ ಹಾಳಾಗುವುದಯ್ಯೋ ಲಂಕೆ, ಮಂಜಾಗುವೆ ನೀ ನಿಶಂಕೆ. ಶರಣು ಶರಣುವೇ ಭಾಗ್ಯದ ಕನ್ನಡ ಕುಲ ಕೂಡವ ಹನುಮ, ಶರಣು ಶರಣುವೇ ಭಾಗ್ಯವಲೋಕಮ ಕನ್ನಡ ಕುಲ ಕೂಡವ ಹನುಮ. ಪತ್ರಿಕೆಯಲ್ಲಿದು ಸೌಗೌ, ಪತ್ರಿಕೆಯಲ್ಲಿದು ಸೌಗೌ ಎಂಬುವ ತತ್ವವ ತಿಳಿದೌಮ, ಎಂಬುವ ತತ್ವವ ತಿಳಿದೌಮ. ರಾಮ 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 ರಘುಕುಲ ಸೋಮ, ಸೀತೆಯ ಚಿಂತೆಗೆ ಕೂಡಿ ರಾಮ, ಲಂಕೆಯ ವೈಭವ ನಿರ್ನಾಮ. ಅಂಗಾದ ಕೇಸರ ಅಗಲೀಕತೆ ಆವರ, ಮರೆಯಲಿ ಶುಭ ತತ್ವ ವಿಚಾರ, ಸರಸದಿ ಬಯಕೆಯ ಸಂಹಾರ. ರಾಮನ ಅವತಾರ, ರಘುಕುಲ ಸೋಮನ ಅವತಾರ, ರಾಮನ ಅವತಾರ, ರಘುಕುಲ ಸೋಮನ ಅವತಾರ. ಶರಣು ಶಂಕರ ಶಂಭೋ, ಓಂಕಾರನಾದ ರೂಪ, ಮೊರೆಯನಿ ಆಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ. ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ. ಹರನೇ ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ನಾದವಂತೆ ವೇದವಂತೆ ಒಂದು ತಿಳಿಯನ, ನಾದವಂತೆ ವೇದವಂತೆ ಒಂದು ತಿಳಿಯನ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ. ಹರನೇ ಶಿವಪ್ಪ ಕಾಯೋ ತಂದೆ, ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ. ಏಕೆ ಚಿತ್ತದಿ ನಂಬಿದವರನೇ ಸಾಕು ಸಲಗಿದೆ ಎನ್ನಪ್ಪ, ಏಕೆ ಚಿತ್ತದಿ ನಂಬಿದವರನೇ ಸಾಕು ಸಲಗಿದೆ ಎನ್ನಪ್ಪ, ಲೋಕವನಾಳುವ ದೇವನಿನಾದರ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತೋರೋ ಎನ್ನಪ್ಪ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ಕಲೆ, ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಅಪಾರವಾದಂಥ ಆಸಕ್ತಿ ಉಳ್ಳಂಥವರು, ಅಪಾರವಾದಂಥ ಗೌರವ ಇರುವಂಥವರು, ಕಲಾ ಪ್ರೋತ್ಸಾಹಕರು, ಕಲಾ ಪೋಷಕರು ನಮ್ಮ jedralli krishnappa ನವರು ಬಂದು ನಮ್ಮನ್ನೆಲ್ಲ ಹಾಡಿ ಈ ಹಾಡನ್ನ ನಮ್ಮ vinay ಗೌಡಜಿಯವರಿಗೋಸ್ಕರ ಹಾಡ್ತಿದ್ದಾರೆ. ಧನ್ಯವಾದಗಳು ಸರ್. ಅವರಿಗೆ ಈ ಹಾಡನ್ನ ಸಮರ್ಪಣೆ ಮಾಡ್ತಾ ಇದೀವಿ ಸರ್ ನಿಮ್ಮ ಮೂಲಕ.
ಹಾಗೆ ಈ ನಮ್ಮ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಅನೇಕ ಕಲಾವಿದರು ನಮ್ಮ ಅಣ್ಣವರಿಂದ ಪ್ರಶಸ್ತಿ ಸ್ವೀಕಾರ ಮಾಡಬೇಕು ಅಂತೇಳಿ ಬಯಸಿರಾ, ಅದೇ ರೀತಿ ಪ್ರಶಸ್ತಿ ಸನ್ಮಾನದ ಒಂದು ಪ್ರಕ್ರಿಯೆ ಮುಂದುವರಿಸಿದೆ ಸರ್.
Narasimha Kempegowda Kempegowda.